ಹಾಯ್ ಮಾತೆರೆಗ್ಲ. ನಮಕ್ ಇಲ್ಲಡ್ ಉಪ್ಪುನಗ ಒಂಜಿ ಕಜಿಪು ಏನ ಮನ್ಪುಗ, ಇನಿ ಏನ ಕಜಿಪು ಮನ್ಪುನು ಅವ್ವೇ ಟೆನ್ಷನ್ ಆದಿಪ್ಪುಂಡು. ಒಂಜಿ ತರಕಾರಿ ಇತ್ತುಂಡಲ ಐಕ್ ಸೈಡ್ ಡಿಶ್ ಅಂದ್ ಬೋಡು. ಫ್ರಿಡ್ಜ್ ದಾಲ ಉಪ್ಪುಜಿ ದಾದಾಂಡಲ ಮನ್ಪುಗ ಪಂದಾಂಡ. ಅದಗ ತೆತ್ತಿ ಒಂಜಿ ಬಗೆ ಇತ್ತುಂಡು ಪಂದಾಂಡ ಐಟ್ ಏನಾಂಡಲ ರೆಸಿಪಿ ಮಲ್ಪೊಲಿ, ಮಸ್ತ್ ಬಗೆ ಮಲ್ಪೊಲಿ. ಐಟ್ ಯಾನ್ ಇನಿ ಒಂಜಿ ಕಿನ್ಯ ರೆಸಿಪಿ ಮಲ್ತ್ ತೋಜ್ಪಾವೊಂದುಲ್ಲೆ ನಿಗಲೆಗ್. ತೆತ್ತಿದ ಬಜ್ಜಿ. ಯಾನ್ ಮುಲ್ಪ ರಡ್ಡ್ ತೆತ್ತಿ ಗೆತೊಂದೆ, ಬೊಕ ಒಂತೆ ತಾರಾಯಿ ಗೆತೊಂದೆ. ಐಕ್ ಕೆಲವು ಸಾಮಾನ್ ಪಾಡುದು ಎಂಚ ಮಲ್ಪುನಂದ್ ತೂಕ. ದಾಲ ಬಂಗ ಇಜ್ಜಿ. ತೆತ್ತಿದ ಬುರ್ಜಿ ಮಲ್ಪುವ, ಅಂಚ ಏನೇನ ಮಲ್ಪುವ. ಇನಿ ನಮ ತೆತ್ತಿದ ಬಜ್ಜಿ ಮಲ್ಪುಗ. ಸುರುಕಾದ್ ಒಂಜಿ ತವ ಗೆತೊನೊಡು, ಐಕ್ ಒಂತೆ ಎಣ್ಣೆ ಪಾಡೊಡು. ಎಣ್ಣೆ ಬೆಚ್ಚ ಆವೊಡು. ಯಾನ್ ಒಂಚೂರು ಪಾಡ್ದಿನ ಎಣ್ಣೆ ಜಾಸ್ತಿ ಆತುಂಡು. ಒಂಜಿ ರಡ್ಡ್ ಚಮಚದಾತ್ ನಿಕುಲು ಎಣ್ಣೆ ಪಾಡ್ಲೆ ಯಾವು. ಆ ಎಣ್ಣೆ ಕಾಯೊಡು. ಎಣ್ಣೆ ಕಾಯಿ ಬೊಕ್ಕ ಐಕ್ ನಮ ತೆತ್ತಿ ಪುಡತ್ ಪಾಡೊಡು. ಯಾನ್ ಮುಲ್ಪ ರಡ್ಡ್ ಗೆತೊಂದೆ, ನಿಗಲೆಗ್ ಜಾಸ್ತಿ ಬೋಡಾಂಡ ಜಾಸ್ತಿಲ ಗೆತೊನೊಲಿ. ನಮಕ್ ತೆತ್ತಿದ ಏನ ರೆಸಿಪಿ ಮಲ್ತುಂಡಲ ಇಷ್ಟ ಆಪುಂಡು. ಆಂಡ ಉಂದು ಎಂಕ್ ಎನ್ನ ಮಗಕ್ ಎಂಕ್ ಪೂರಗಲೆಗ್ಲ ಮಸ್ತ್ ಇಷ್ಟ ಆತಿನ ಒಂಜಿ. ನುಂಗೆಲ್ದ ಬಜ್ಜಿ ಮಲ್ಪುವ, ಒವ್ವೆನ್ ಒವ್ವೆನ್ ಮಾತ ಬಜ್ಜಿ ಮಲ್ಪುವ ನಮ. ಆಂಡ ಉಂದು ತೆತ್ತಿದಲ ಒಂಜಿ ಬಜ್ಜಿ ಮಲ್ತ್ ತೂಕ ಪಂದ್. ದಾಲ ಜಾಸ್ತಿ ಇಜ್ಜಿ, ಖರ್ಚಿಲ ಇಜ್ಜಿ. ತರಕಾರಿ ಏನಾಂಡಲ ಇತ್ತುಂಡ ಸೈಡ್ ಡಿಶ್ ಆದ್ ದಾದಾಂಡಲ ನಮ ಉಂದೆನ್ ಗಲಸೊಲಿ. ಯಾನ್ ಇತ್ತೆ ನೆಕ್ಕ್ ರಡ್ಡ್ ತೆತ್ತಿ ಪುಡದಿನೆಕ್ ಒಂತೆ ಒಂಜಿ ಚಮಚದಾತ್ ಮುಂಚಿದ ಪೊಡಿ ಪಾಡೊಂದುಲ್ಲೆ. ಬೊಕ್ಕ ಒಂತೆ ಮಂಜಲ್ದ ಪೊಡಿ, ಐರ್ದ್ ಬೊಕ್ಕ ತೆತ್ತಿ ಟೇಸ್ಟ್ಗ್ ತಕ್ಕ ಒಂತೆ ಉಪ್ಪು. ಜಾಸ್ತಿ ಪಾಡ್ದಿಜಿ ಯಾನ್ ಇತ್ತೆ, ಯಾನ್ ಒಂತೆನೆ ಪಾಡಿಯೆ. ಉಂದು ಈತ್ ಪಾಡ್ದಾಯಿ ಬೊಕ್ಕ ನಮ ಅವೆನ್ ಲಾಯ್ಕಡೆ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತುದು ಅವು ಲಾಯ್ಕ್ ಪೊಡಿ ಆವೊಡು. ಯಾನ್ ಕುಡ ಪಾಡೊಂದುಲ್ಲೆ. ಯಾನ್ ಒಂಚೂರು ಎಣ್ಣೆ ಗೆತೊಂದಿನ ಪಾಡ್ದಿನ ಐಕ್ ಜಾಸ್ತಿ ಆತುಂಡು, ನಿಗುಲು ಒಂತೆ ಕಮ್ಮಿ ದೆತೊನ್ನೆ. ಉಂದೆನ್ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ಪುಲೆ. ಲಾಯ್ಕ್ ಮಿಕ್ಸ್ ಆದವು ಪೊಡಿ ಪೊಡಿ ಆಂಡ ಲಾಯ್ಕ್ ಆಪುಂಡು. ಉಂದಿತ್ತೆ ಲಾಯ್ಕಡೆ ಫ್ರೈ ಆಂಡ್. ಈತ್ ಫ್ರೈ ಆಂಡ ಯಾವು. ಆಯ್ನಾತ್ ಪೊಡಿ ಮಲ್ಪರೆ ಆಂಡ ಪೊಡಿ ಮಲ್ಪುಲೆ ನಿಗುಲು. ತೆತ್ತಿ ಮಿಕ್ಸ್ ಮಲ್ತುದು ಐರ್ದ್ ಬೊಕ್ಕ ಯಾನ್ ನೆಕ್ಕ್ ಒಂಜಿ ಅರ್ಧ ಗಡಿ ತಾರಾಯಿ ದೆತ್ತೊಂದೆ, ಅವೆನ್ ಐಕ್ ಪಾಡೊಂದುಲ್ಲೆ. ನಿಗಲೆ ತಾರಾಯಿ ಜಾಸ್ತಿ ಬೋಡು ಪಂದಾಂಡ ಜಾಸ್ತಿಲ ಪಾಡೊಲಿ, ಅವು ನಿಗಲ್ನ ಇಷ್ಟದ ಮಿತ್ತ್ ಬುಡ್ತಿನ. ಐರ್ದ್ ಬೊಕ್ಕ ನೆಕ್ಕ್ ಯಾನ್ ಒಂಜಿ ರಡ್ಡ್ ಚಮಚದಾತ್ ಕಿನ್ಯ ಚಮಚೊಡು ಮುಂಚಿದ ಪೊಡಿ ಪಾಡಿಯೆ.
ಯಾನ್ ಬೊಕ ಚೂರು ಮುಲ್ಪ ಕೂಡ ಮಂಜಲ್ದ ಪೊಡಿ ಗೆತೊಂದೆ. ನಿಗುಲು ಸಾಮಾನ್ದ ಪೊಡಿ ಪಂಡ ಉಂದೆತ ಜೀರಿಗೆ ಪೊಡಿ, ಕೊತ್ತಂಬರಿ ಪೊಡಿ ಅವು ಮಾತ ಪಾಂಡಲ ಟೇಸ್ಟ್ ಆಪುಂಡು, ಲಾಯ್ಕ್ ಆಪುಂಡು. ಯಾನ್ ಮಾತ್ರ ಅವೆನ್ ಒವೆನ್ ದೆತೊಂದುಜಿ. ಯಾನ್ ಮುಂಚಿದ ಪೊಡಿ, ಉಪ್ಪು, ಐಡ್ದ್ ಬೊಕ್ಕ ಮಂಜಲ್ದ ಪೊಡಿ, ತಾರೈ, ತೆತ್ತಿ ಈತೆ ಬಗೆ. ಉಂದೆನ್ ಲಾಯ್ಕ್ಡೆ ನಮ ಫ್ರೈ ಮನ್ಪೊಡು ಇತ್ತೆ. ಆಯಿನಾತ್ ಲಾಯ್ಕ್ಡೆ ಫ್ರೈ ಮನ್ಪೊಡು. ತಾರೈ ಮಾತ ಲಾಯ್ಕ್ಡೆ ಫ್ರೈ ಆವೊಡು. ಆ ಫ್ರೈ ಪಜ್ಜಿ ಪಜ್ಜಿ ಇತ್ತುಂಡ ಆತ್ ಬರ್ಪುಜಿ. ಅವು ಫ್ರೈ ಆದ್ ಲಾಯ್ಕ್ಡೆ ಪೊಡಿ ಪೊಡಿ ಆಂಡ ಲಾಯ್ಕ್ ಟೇಸ್ಟ್ ಬರ್ಪುಂಡು. ಯಾನಿತ್ತೆ ಮುಲ್ಪ ಒಂಜಿ ಕಾಲ್ ಚಮಚದಾತ್ ಲಿಂಬೆ ಗೆತೊಂದೆ, ಜಾಸ್ತಿ ಪಾಡ್ದುಜಿ, ಚೂರು. ನಿಗುಲು ಉಂದೆನ್ ಸ್ಕಿಪ್ ಮನ್ಪೊಲಿ, ಬೋಡಾಂಡ ಮಾತ್ರ ಪಾಡೊಲಿ, ಇಜ್ಜಿಂಡ ಬೊರ್ಚಿ. ಪುಲಿ ಇಷ್ಟ ಪನ್ಪಿನಗುಲು ಪಾಡೊಲಿ. ಕೆಲವೆರೆ ಪುಲಿ ಪುಲಿ ಇತ್ತುಂಡ ಇಷ್ಟ ಆಪುಜಿ. ಎಂಕ್ ಖಾರ ಪುಲಿ ಮಾತ ಇತ್ತುಂಡ ಇಷ್ಟ. ಅಂಚಾದ್ ಯಾನ್ ಒಂಚೂರು ಲಿಂಬು ಪಾಡ್ದೆ. ಯಾನ್ ಎಕ್ಕಡ್ ಒಂತೆ ಉಪ್ಪು ಪಾಡ್ದೆ. ಇತ್ತೆ ಅವು ಉಪ್ಪು ಸರಿ ಉಂಡ ಇಜ್ಜಂದ್ ತೂದು ಇತ್ತೆ ಒಂಚೂರು ಉಪ್ಪು ಪಾಡೊಂದುಲ್ಲೆ. ಟೇಸ್ಟ್ಗೆ ತಕ್ಕ ಉಪ್ಪು ಪಾಡ್ಲೆ. ಉಪ್ಪು ಪಾಡ್ದಾಯಿ ಬೊಕಲ ಲಾಯ್ಕ್ ಮಿಕ್ಸ್ ಮಲ್ತುದು ಲಾಯ್ಕ್ಡೆ ಫ್ರೈ ಮಲ್ಪುಲೆ ತಾರಾಯಿ ಬೊಕ ತೆತ್ತಿನ್. ಉಂದು ಇತ್ತೆ ಲಾಯ್ಕ್ಡೆ ಫ್ರೈ ಆತುಂಡು. ಉಂದು ಇತ್ತೆ ರೆಡಿಲಾಂಡ್. ತೆತ್ತಿದ ಬಜ್ಜಿ ತಿಂಡ್ರೆ ಇತ್ತೆ ರೆಡಿಲಾಂಡ್. ಮಸ್ತ್ ಲಾಯ್ಕ್ ಆಪುಂಡು. ನಿಗುಲ್ಲ ಮಲ್ತ್ ತೂಲೆ. ಎಂಚ ಆತುಂಡು ಪಂದ್ ಎಂಕ್ ಕಮೆಂಟ್ ಮುಖಾಂತರ ಪನ್ಲೆ. ಮಸ್ತ್ ಟೇಸ್ಟ್ ಆಪುಂಡು. ಉಂದು ಸೈಡ್ ಡಿಶ್ ಅತ್ತವಂದೆ ಇಂಚಲ ತಿಂಡ್ರೆ ಮಸ್ತ್ ಲಾಯ್ಕ್ ಆಪುಂಡು. ಯಾನ್ ಎನ್ನ ಮಗೆಲ ಇಂಚನೆ ತಿಂದು ಕೆಲವು ಮಸ್ತ್ ಖಾಲಿ ಮಲ್ತ. ಅಲೆ ಉಂದು ರೆಡಿ ಉಂಡು. ಏರ್ ಮಾತ ನನಲ ಎನ್ನ Youtube ಚಾನಲನ್ನು ಸಬ್ಸ್ಕ್ರೈಬ್ ಮಲ್ದುಜರ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಬೆಲ್ ಬಟನನ್ನು ಪ್ರೆಸ್ ಮಲ್ಪುಲೆ. ಎನ್ನ ನ್ಯೂ ನ್ಯೂ ರೆಸಿಪೀಸ್ ಪೂರ ನಿಗಲೆಗ್ ತಿಕ್ಕುಂಡು. ಅಂಚನೆ ನಿಗಲ್ನ ಫ್ಯಾಮಿಲಿ ದಗಲ್ನೊಟ್ಟು ಪೂರ ಶೇರ್ ಮಲ್ತುದು ಎಂಕ್ ಸಪೋರ್ಟ್ ಮಲ್ಪುಲೆ. Thank you so much.